ಯತ್ನಾಳ್ ಜೋಕರ್ ಅಷ್ಟೇ ಅಲ್ಲ, ಮಾನಸಿಕ ರೋಗಿ. ಬಸವಣ್ಣನ ಕುರಿತು ವಿವಾದಾತ್ಮಕ ಹೇಳಿಕೆಗೆ ಖಂಡ್ರೆ ಕಿಡಿ. ಬ್ರಹ್ಮಗಂಟು ಧಾರಾವಾಹಿ ಖ್ಯಾತಿಯ ಸಿನಿಮಾ ನಟಿ ಶೋಭಿತಾ ಶಿವಣ್ಣ ಆತ್ಮಹತ್ಯೆ. ಕರ್ನಾಟಕದಲ್ಲಿ ಹೂಡಿಕೆಗೆ ವಿಪುಲ ಅವಕಾಶ, ಬ್ರಿಟನ್ನಲ್ಲಿ ಕಾರ್ಮಿಕ ಸಚಿವರಿಂದ ಆಹ್ವಾನ. ಕರ್ನಾಟಕ ಇಂಧನ ಕ್ಷೇತ್ರ ಲಂಡನ್ ಜತೆ ಹನ್ನೊಂದು ಸಾವಿರ ಕೋಟಿ ಹೂಡಿಕೆ ಒಪ್ಪಂದಕ್ಕೆ ಸರ್ಕಾರ ಸಹಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಗನಕ್ಕೆ ಏರಿದ ಕೊಬ್ಬರಿ ಬೆಲೆ, ಭಾರತದ ಅನ್ನದಾತರಿಗೆ ಭರ್ಜರಿ ಲಾಭ. ಮೊದಲು ಒಂದು ಕೆಜಿ ತೆಂಗಿನಕಾಯಿಗೆ ಇಪ್ಪತ್ತೈದು ರೂಪಾಯಿ, ಆದರೆ ಈಗ ಐವತ್ತೊಂದು ರೂಪಾಯಿಗೆ ಮಾರಾಟವಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭೂಕಂಪನ, ಶಿರಸಿ ಸೇರಿ ಹಲವೆಡೆ ಮೂರು ಸೆಕೆಂಡ್ವರೆಗೆ ಕಂಪಿಸಿದ ಭೂಮಿ.